ಪರಮಾಣುಶ್ಯಾಮತ ಇದು ಸ್ವರೂಪತಃ ಅನಾದಿ ಅನ್ನುವಂತಹ ಗ್ರಂಥಿಯನ್ನು ಬಿಡಿಸಬಹುದು. ಅದು ಸಾದಿ ಎನ್ನುವುದು ಅತ್ಯಂತ ಸ್ಪಷ್ಟ. ಅದನ್ನು ಟೀಕಾಕೃತ್ಪಾದರು ಆ ಯರಗೋಳದ ಗುಹೆಯಲ್ಲಿ ಎಲ್ಲಿ ಸೂತ್ರ, ಎಲ್ಲಿ ಭಾಷ್ಯ, ಎಲ್ಲಿ ವಾರ್ತಿಕ, ಯಾವ ತಾತ್ಪರ್ಯ ಟೀಕಾ ಹೇಗೆ ಸಿಕ್ಕೀತವರಿಗೆ, ಎಂಥ ಜ್ಞಾನ, ಏನು ಸ್ಮರಣಶಕ್ತಿ, ಏನು ಅದ್ಭುತವಾದಂತಹ ಸೂತ್ರ, ಭಾಷ್ಯ, ಟೀಕಾ ಪ್ರತಿಯೊಂದನ್ನು ಗಮನಿಸಿ ನೋಧತ್ತೆ ಜಡತಾಂ ನ ಭಂಗಮಯತೆ ನೀಚಸ್ಥಲಂ ನೇಹತೆ ಸ್ಖಾಲಿತ್ಯಂ ನ ಚಯಾತಿ. ನೈತಿ ಕೃಷತಾಂ ಕ್ಷೋಭಂ ಕ್ವಚಿನ್ನಾಂಚತಿ. ಪರಂ ಶ್ರದ್ಧಾ ಜಾಡ್ಯಾದ ಕೃಷಿಕೃತಿ ಆಚಾರ್ಯ ವಚಸ್ಸಿ. ಶ್ರೀಮದಾಚಾರ್ಯರ ಒಂದೊಂದು ಮಾತನ್ನು ಸಮರ್ಥನೆ ಮಾಡುವುದಕ್ಕೋಸ್ಕರ ಎಂತಹ ದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ, ಎಂಥ ಜ್ಞಾನ, ಏನ್ ಪಾಂಡಿತ್ಯ, ಏನ್ ಶ್ರದ್ಧೆ, ಎಂಥ ಶುದ್ಧಿ, ಎಂಥ ಸಿದ್ಧಿ. ಇದನ್ನು ನಾವು ಚೆನ್ನಾಗಿ ಶಿಷ್ಯರು, ಭಕ್ತರು ನಾವು ಅರ್ಥ ಮಾಡಿಕೊಳ್ಳಬೇಕು. ಪರಮಾಣುಶ್ಯಾಮತ ಇದು ಸಾದಿ, ಅನಾದಿ ಅಲ್ಲ. ಅನಾದಿತ್ವ ಹೇತುವಿಗೆ ಅಲ್ಲಿ ವಿಚಾರವನ್ನು ಕೊಟ್ಟದ್ದು ಸರ್ವಥಾ ಸರಿಯಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಟೀಕಾಕೃತ್ಪಾದರು ಹೇಳಿದ್ದನ್ನು ಗ್ರಂಥಗಳನ್ನು ಪರಾಮರ್ಶೆ ಮಾಡಿದರೆ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ.